ಮೈಲಾಪುರ ಗೇಟ್ ಬಳಿ ನಡೆದ ಕೊಲೆ ಮರೆಮಾಚುವ ಮುನ್ನವೇ ಅದೇ ರೀತಿ ಮತ್ತೊಂದು ಕೊಲೆ ನಡೆದಿದ್ದು ಜನರಲ್ಲಿ ಆತಂಕ ಹೆಚ್ಚಾಗಿದೆ. ಗಡಿಭಾಗವಾದ ರಾಮಸಂದ್ರ ಗಂಗಾಪುರ ಮಧ್ಯೆ ನಡೆದ ಘಟನೆ ನಡೆದಿದೆ. ಮೂಲತಃ ಕೋಲಾರ ಇಪ್ಪತ್ನಾಲ್ಕು ವರ್ಷದ ಭಾರ್ಗವ್ ಕೊಲೆಯಾದ ವ್ಯಕ್ತಿ. ಕೋಲಾರದಿಂದ ಹೊಸಕೋಟೆ ಕಡೆ ಚಲಿಸುತ್ತಿದ್ದ ಕಾರು ಡಿಕ್ಕಿ ಹೊಡೆದು ಲಾಂಗು ಮಚ್ಚುಗಳಿಂದ ಕೊಚ್ಚಿ ತಡರಾತ್ರಿ ಹನ್ನೊಂದು ಮೂವತ್ತರ ಸಮಯದಲ್ಲಿ ರಸ್ತೆ ಮಧ್ಯೆ ಕಾರು ಅಡ್ಡಗಟ್ಟಿ ಕೊಲೆ ಮಾಡಿರುವ ಶಂಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಸ್ಥಳಕ್ಕೆ ಎಸ್ಪಿ, ಡಿವೈಎಸ್ಪಿ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.